ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ. ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ. ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮ್ಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರನ್ನ ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 200-200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು ಕ್ರಿಶ್ಚಿಯನ್ಟಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ. ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ. ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮ್ಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರನ್ನ ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 200-200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು ಕ್ರಿಶ್ಚಿಯನ್ಟಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ.
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ. ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ. ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮ್ಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 100, 200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು. ಕ್ರಿಶ್ಚಿಯನ್ರಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ, ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ, ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 100, 200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು. ಕ್ರಿಶ್ಚಿಯನ್ರಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ, ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ, ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 100, 200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು. ಕ್ರಿಶ್ಚಿಯನ್ರಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ.
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ, ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ, ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮ್ಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 100, 200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು ಕ್ರಿಶ್ಚಿಯನ್ಟಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ
ಕ್ರಿಶ್ಚಿಯನ್ ಜಾತಿ ವಿಚಾರದಲ್ಲಿ ರಾಜಕೀಯ ಇಲ್ಲ, ಬೆರಳೆಣಿಕೆಯಷ್ಟು ಜನ ಕ್ರಿಶ್ಚಿಯನ್ಗೆ ಮತಾಂತರ ಆಗ್ತಾರೆ, ಲಿಂಗಾಯತ, ಒಕ್ಕಲಿಗ, ದಲಿತರು ಕನ್ವರ್ಟ್ ಆಗಿದ್ದಾರೆ, ಅವರನ್ನೂ ಸಹ ಗಣತಿ ಮಾಡೋದು ನಮ್ಮ ಕರ್ತವ್ಯ, ಕ್ರಿಶ್ಚಿಯನ್ ಜಾತಿ ಹಾಗಾಗಿ ಸೃಷ್ಟಿಯಾಗಿದೆ ಈ ಕಾಲಮ್ಮು ಅಂತ ಸಚಿವ MB Patil ಸಮರ್ಥನೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಚಿವ MB Patil ಸ್ಪಷ್ಟನೆ ಈ ವಿಚಾರಕ್ಕೆ.
ನೋಡಿ, 10-20 ಜನ ಇರ್ತಾರೆ. ಯಾರು ಈಗ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ ಅಥವಾ ಇನ್ನು ಯಾವುದೇ ಜಾತಿ ತಗೊಳ್ರಿ, ದಲಿತರಲ್ಲಿ ಬೆರಳಿಕೆಯಷ್ಟು ಜನ ಇವತ್ತಿನ ದಿವಸ ಯಾರು ಕ್ರಿಶ್ಚಿಯಾನಿಟಿ ಸ್ವೀಕಾರ ಮಾಡಿರ್ತಾರೆ ಅಥವಾ ಇಸ್ಲಾಂ ಸ್ವೀಕಾರ ಮಾಡಿರ್ತಾರೆ ಅಥವಾ ಅವರು ಹಿಂದೂ ಸ್ವೀಕಾರ ಮಾಡಿರ್ತಾರೆ. ಅದು ಬೆರಳೆಣಿಕೆ ಅಂತ. ಆದರೆ ಅವ್ರು ಕೌಂಟ್ ಮಾಡಬೇಕಾಗಿದ್ದು ಕರ್ತವ್ಯ ಇವತ್ತಿನ ದಿವಸ, ಕಮಿಷನ್ದು ಕರ್ತವ್ಯ ಇವತ್ತಿನ ದಿವಸ. ಅದನ್ನೇ ಮತ್ತು ಅದರಲ್ಲಿ ದೊಡ್ಡ ರಾಜಕಾರಣ ಮಾಡುವಂಥದ್ದು ಬೇಕಾಗಿಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಕ್ರಿಶ್ಚಿಯನ್ ಇದ್ದಾರೆ? 10-20 ಜನ ಇರ್ಬೋದು. ಒಕ್ಕಲಿಗರಲ್ಲಿ 10-20 ಜನ ಇರ್ಬೋದು. ಬೇರೆ ಬೇರೆ ಜಾತಿಗಳಲ್ಲಿ 10 ಜನ ಆಗ್ಬೋದು. ದಲಿತರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅದು 100, 100, 200ಕ್ಕಿಂತ ಜಾಸ್ತಿ ಇಲ್ಲ ಕನ್ವರ್ಟೆಡ್ ಆಗಿರುವಂಥವ್ರು ಕ್ರಿಶ್ಚಿಯನ್ಟಿಗೆ ಆಗಲಿ, ಕೆಲವು ಇಸ್ಲಾಂ ಧರ್ಮ ಮದುವೆಯಾಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿರ್ತಾರೆ. ಇಂಥವತ್ತು ಕೆಲವೊಂದು ಮದುವೆ ಆಗಿ.